ಇನ್ನು ಸೆಂಟ್ರಾ ಏನಪ್ಪ ನೀವು ನಮ್ಮ ಸೆಂಟ್ರ್ ಮಿಸ್ ಮಾಡ್ತೀರಲ್ಲ, ಕನ್ಫ್ಯೂಸ್ ಮಾಡ್ಬಿಡ್ತೀರ.
ಒಬ್ಬರೇ ಮೋಕ್ಷಂಗೆ ಹೇಳಿದ್ದು ಕರೆಕ್ಟಾಗಿ.
ಸಿಕ್ಕಾಪಟ್ಟೆ ಆಯ್ತು. ಎಂದ ಎಂತ ಪರಂದುಂಡು ಎಂದ ಪಾಳಂದು ಮಾಳವಿಗೆಂದುಂಡು ಎಂತ ಪೂರೆಲ್ಲ ಅವರದುಂಡು ಉಂಡು, ಅವರದ ನಮ್ಮದುಂಡು, ಸೀನೆಲ್ಲ ಅವರುಂಡು ಬಂಡುಂಡು, ಅವರುಂಡು ಸೀನ್ ಜಾಸ್ತಿ ಉಂಟು ಅವರುಂಡು ಅಲ್ಲ ಚಂದ ಮಾಡುಂಡು ಅವರುಂಡು, ಒಳ್ಳೆ ನಟೆ ಉಂಡು, ಚೆನ್ನಾಗಿ ಮಾಡಿದ್ರು ನಿಜವಾಗ್ಲೂ ಗುಡ್. ಆಮೇಲಿಂದ ನಮ್ಮ ಶೆಟ್ರು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು, ನಮಗೆಲ್ಲ ಹೇಳ್ಕೊಟ್ರು. ನಿಜ ಅದರ ಮಗ ಜಡ ಎಲ್ಲ ಜನ ಮಗ ಮಾಡ ಮಾಡು ಹಾ ಅಣ್ಣ. ಹಾಗಾಗಿ ಮತ್ತೆ ನಮ್ಮ ನಿರ್ಮಾಪಕರು ಪ್ರಶಾಂತ್ ಅವರು, ಇದು ಅವ್ರ ಮೊದಲ ಸಿನಿಮಾ ಅಂತ ಕಾಣುತ್ತೆ, ಎರಡನೇದ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಒಂದು ಒಂದು ರೀತಿ ಅದೇ ಹೇಳಿದ್ವಲ್ಲ, ಇಡೀ ಕನ್ನಡ ಕಲಾವಿದರು ಎಲ್ಲರನ್ನೂ ಅಂತ ಮತ್ತೊಂದ್ಸರಿ ನೋಡಂಗಾಯ್ತು. ಅವರೆಲ್ಲರನ್ನೂ ಹಾಕೊಂಡು ಮಾಡಿದ್ದು ನಮ್ಗೆಲ್ಲರನ್ನೂ ಒಂಥರ ಹಳೆ ಥರದ ಸಿನಿಮಾನೂ ಅಷ್ಟೇ, ಆ ಥರದ ಸಿನಿಮಾನು ಸಿನಿಮಾ ಆಗೋಯ್ತು, ಮತ್ತು ಹೊಸ ಥರದಲ್ಲಿ ಒಂದು ಕಂಟೆಂಟ್ ಸಿನಿಮಾ ಥರದ್ದು ಲಾಜಿಕ್ಕು ಹೌದು ಮ್ಯಾಜಿಕ್ ಹೌದು ಇವೆಲ್ಲ ಮಿಕ್ಸ್ ಮಾಡಿ ಮಾಡಿದಂಥ ಸಿನಿಮಾ ಶ್ರೀನಿವಾಸ ರಾಜ್ ಅವರು ಸರ್. ನಮಗೂ ಸೇರಿಸ್ಕೊಂಡು ಮತ್ತೆ ಗಣಪ ಈಗಾಗಲೇ ಸಾಕಷ್ಟು ಒಂದು ಕಾಲಕ್ಕೆ ನಮಗೆ ಈ ಫ್ಯಾಮಿಲಿ ಆಡಿಯನ್ಸ್ಗಳು ಕಂಪ್ಲೀಟ್ ನಿಂತಾಗಿ ನಿಂತೋಗಿ ರಿಮೋಕ್ ರಿಮೇಕ್ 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 ಮಾಡ್ತಂಥ ಕಾಲದಲ್ಲಿ ಆವಾಗ ಮತ್ತೆ ಮಕ್ಕಳು ಮದಿಕರು ಮುದುಕರು ಎಲ್ಲರನ್ನೂ ಸೇರಿಸಿ ಕರ್ಕೊಂಬಂದು ಮಾಡಿದಂಥ ಸಿನಿಮಾ ಮುಂಗಾರು ಮಳೆ. ಅವಾಗೆಲ್ಲ ಮತ್ತೆ ಫ್ಯಾಮಿಲಿ ಜನ ಬರಕ್ಕೆ ಶುರು ಮಾಡಿದ್ರು. ಇದು ನಿಜವಾಗ್ಲೂ ಹಂಗೆ ನಗ್ಸುವಂಥ ಸಿನಿಮಾ ಇದು. ಆ ಥರದೊಂದು ಸಿನಿಮಾ ಮತ್ತೆ ನಮ್ಮ ಗಣಪ ಅವ್ರ ಜೊತೆ ಈ ತಂಡವಾಗಿ ನಾವೆಲ್ಲ ಮಾಡಿದ್ದೀವಿ. ಇದಕ್ಕೆ ನಿಮ್ಮೆಲ್ಲರ ಹರಕೆ ಹಾರೈ ಹಾರೈಕೆ ಪ್ರೋತ್ಸಾಹ ಸಹಾನುಭೂತಿ. ಮತ್ತೆ ಈಗೇನೋ ಒಂದು ರೋಗ ಇದೆಯಲ್ಲ ನಮಗೆ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ, ಅದು ಸಂಪೂರ್ಣ ಹೋಗ್ಬಿಟ್ಟು ಒಂದು ಒಳ್ಳೆ ಮಂತ್ರ ಮಂತ್ರಿಸ್ಕೊಂಡ್ ಬಂದಿದ್ದೀವಿ. ಕೊಳ್ಳೇಗಾಲಕ್ಕೆಲ್ಲ ಹೋಗ್ಬಿಟ್ಟು ಮತ್ತೆ ಜನ ಬರಲಿ, ನಿಮ್ ಜೊತೆ ನಿಮ್ಮನ್ನು ಕಳಿಸ್ತೀನಿ ಅದಕ್ಕೆ ಅದಕ್ಕೆ ಅದು ಮತ್ತೆ ಜನ್ ಜನರೆಲ್ಲ ಬಂದು ಇದನ್ನ ಇದನ್ನ ನೋಡ್ತಾರೆ ಅನ್ನೋ ಒಂದು ಭರವಸೆ ಇದೆ.
ತಡೆ ಹೊಡ್ಸ್ಕೊ ತಡೆ ಹೊಡ್ಸ್ಕೊಂಬ.
ಕೃಷ್ಣ ಸಾಧು ಸರ್ ಮಾಡಿದ್ದಾರೆ, ನಾವೆಲ್ಲ ಮಾಡಿರ್ಲಿಲ್ಲ.
ಏ, ನಾನು ಮಾಡಿಲ್ಲ, ಇದೇ ಫಸ್ಟ್ ಪಿಕ್ಚರು.
ಈ ಆಗ ಹೌದಾ
ಆದ್ರೆ ಅದಕ್ಕೆ ಮುಂಚೆ ಮಾಡಿದ್ರೆ
ನಾನು ಯಾವ ಬ್ಲಡ್ ನೋಡಿದ್ದೀನಿ?
ಇಲ್ವಾ ಸರ್, ಮಾಡಿಲ್ವಾ?
ಜಿಡ್ಡು ನೋಡಿದ್ದೀನಿ ಅಷ್ಟೇ, ಬ್ಲಡ್.
ಜಿಡ್ಡು ನೋಡಿದಾರ, ಬ್ಲಡ್ ನೋಡಿಲ್ಲ. ಹಂಗಾಗಿ ಕತೆನ ನಮ್ಗೆ ನಿಜವಾಗ್ಲೂ ಆಮೇಲೆ ಅವ್ರ ಅವ್ರ ವರ್ಕಿಂಗ್ ಸ್ಟೈಲ್ ನಮ್ಗೆ ತುಂಬಾ ಇಷ್ಟ ಆಯಿತು. ನಮ್ಮ ಪ್ರ ಪ್ರಯಾಸಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಗೆ ಇರ್ಲಿ ಅಂತ ಹೇಳ್ತಾ ಈ ಚಿತ್ರಕ್ಕೆ ಒಳ್ಳೇದಾಗ್ಲಿ ಸರ್, ಒಳ್ಳೇದಾಗ್ಲಿ sir. Thank you, thank you. ಈ ಒಂದು ಇಷ್ಟು ದೊಡ್ಡ ಕುಟುಂಬದ ಜೊತೆ ನಾವೆಲ್ಲ ಸೇರ್ಕೊಂಡಿದ್ದಕ್ಕೆ ಬಹಳ thank you. Ganapa, so all the best. Krishnam Pranaya Sakhi.